Hi, welcome to Hi Jamkhandi channel. Hi Jamkhandi channel ವೀಕ್ಷಕರಿಗೆ ಸುಸ್ವಾಗತ.
ಲಕ್ಷ್ಮೀ ನರಸಿಂಹಸ್ವಾಮಿಯ ದೇವಸ್ಥಾನದ ಹೆಬ್ಬಾಗಿಲು. ಗುರುಭ್ಯೋ ನಮಃ. ವೀಕ್ಷಕ ಪ್ರಭುಗಳೇ, ಇಂದು ವಿಶೇಷವಾಗಿ ಶ್ರೀ ಕ್ಷೇತ್ರ ಗೋವಿನಕಲ್ಲು ಹನುಮಗಿರಿ ಬೆಟ್ಟದ ಪ್ರಧಾನ ಅರ್ಚಕರಾದ ಡಾಕ್ಟರ್ ಶ್ರೀನಿವಾಸ ಆಚಾರ್ಯರವರು ಇಂದು ವಿಶೇಷವಾಗಿ ಶ್ರೀ ಕಂಬದ ನರಸಿಂಹಸ್ವಾಮಿ ದೇವಾಲಯಕ್ಕೆ ಇಂದು ಭೇಟಿ ನೀಡಲಾಗುತ್ತದೆ. ಈ ಬೆಟ್ಟವನ್ನು ಹತ್ತುವುದು ಅಷ್ಟು ಸುಲಭ ಸಾಧ್ಯವಲ್ಲ, ಕಡಿದಾದ ಮಾರ್ಗವಾಗಿದೆ. ಹಾಗೆ ವಿಶೇಷವಾಗಿ ಇಲ್ಲಿ ನಮ್ಮ ದೇಹವನ್ನು ಒತ್ತಿ ಸಾಗುವುದೇ ಕಷ್ಟಕರ. ಆದರೂ ಸಹ ಲೋಕ ಕಲ್ಯಾಣಾರ್ಥವಾಗಿ ಶ್ರೀ ನರಸಿಂಹ ದೇವರಿಗೆ ಫಲಪಂಚಾಮೃತ ಅಭಿಷೇಕ ಸೇವೆಯನ್ನು ಮಾಡಲೆಂದು ಬಯಸಿ ವಿಶೇಷವಾಗಿ ನನ್ನ ಕುಟುಂಬ ಬಳಗದ ಸಮೇತ ಹಾಗೆಯೇ ನನ್ನ ಶಿಷ್ಯರು, ನನ್ನ ಶಿಷ್ಯವೃಂದದ ಪ್ರ- ಸಮೇತ ಎಲ್ಲರೂ ಸಹ ನನ್ನ ಗೋವಿನಕಲ್ಲ ಹನುಮನನ್ನು ಪ್ರಾರ್ಥನೆ ಮಾಡಿ ಶ್ರೀ ಕಂಬದ ನರಸಿಂಹಸ್ವಾಮಿಯ ದೇವಾಲಯಕ್ಕಾಗಿ ಭೇಟಿ ನೀಡಲಾಗುತ್ತದೆ. ಕಠಿಣವಾಗಿದೆ, ಆದರೂ ಸಹ ನಾನು ಶ್ರೀ ಗೋವಿನಕಲ್ಲು ಹನುಮ ದೈವನನ್ನು ನೆನೆಯುತ್ತಾ ನನ್ನಲ್ಲಿ ಶ್ರೀ ನರಸಿಂಹನ ದೇವನನ್ನು ನೋಡುವ ತವಕ ಮತ್ತಷ್ಟು ಹೆಚ್ಚಾಯಿತು. ಆದರೂ ಜೀವದ ಮೇಲೆ ಹಂಗು ತೆರೆದು ನನ್ನ ಪಯಣ ಸಾಗುತ್ತಿದೆ ಶ್ರೀ ಲಕ್ಷ್ಮೀ ವೆಂಕಟೇಶ್ವರನ ಸಾನ್ನಿಧ್ಯಕ್ಕೆ. ಕಲ್ಲಿನ ಮಂಟಪವಿದು. ವಿಶೇಷವಾಗಿ ಎಲ್ಲ ವಿಶೇಷವಾಗಿ ನನ್ನ ಗೋವಿನಕಲ್ಲು ಕ್ಷೇತ್ರದ ರೂಪದಲ್ಲೇ ಇಲ್ಲಿ ಮೆಟ್ಟಿಲನ್ನು ಹತ್ತಿ ಸಾಗಬೇಕು. ಜಂಬಕ್ಕೆ ಹೊಗಳುವ ಮಾತಲ್ಲ, ಬಹಳ ಕಠಿಣವಾದಂತಹ ಮಾರ್ಗ. ಸ್ವಲ್ಪ ದೂರ ಮೆಟ್ಟಿಲು ಕಾಣ ಸಿಗುತ್ತದೆ, ನಂತರ ಇಲ್ಲಿ ಮೆಟ್ಟಿಲು ಸಹ ಇರುವುದಿಲ್ಲ. ಈ ಒಂದು ಕಡಿದಾದ ಮಾರ್ಗದಲ್ಲಿ ನರಸಿಂಹನನ್ನು ನೋಡಲೇಬೇಕೆನ್ನುವ ಕುತೂಹಲ ತವಕ ನನ್ನನ್ನು ನನ್ನ ಹೃದಯದ ಮಂದಿರದಲ್ಲಿರುವ ಗೋವಿನಕಲ್ಲು ಹನುಮನು ನನ್ನನ್ನು ಕರೆದುಕೊಂಡು ಹೋಗುತ್ತಿದ್ದಾನೆ ಅಂದರೆ ಅಕ್ಷರಶಃವು ತಪ್ಪಾಗಲಾರದು. ಜೈ ಶ್ರೀರಾಮ್.
ಜಾರ ಬಂಡೆ ಇದೆ, ಬಹಳ ಜಾಗ್ರತೆಯಿಂದ ಸಾಗಬೇಕಾಗಿದೆ. ವಿಶೇಷವಾಗಿ ಗೋವಿನಕಲ್ಲು ಬೆಟ್ಟದ ರೂಪದಲ್ಲಿ ಕಡಿದಾದ ಬೆಟ್ಟ, ಅದರಲ್ಲಿ ಕೂಡ ಕೇವಲ ಸ್ವಲ್ಪ ಸಮೀಪ ಮಾತ್ರವೇ ಮೆಟ್ಟಿಲಿನ ವ್ಯವಸ್ಥೆ ಇದೆ. ತದನಂತರ ಆನೆ ನಡೆದಿದ್ದೇ ದಾರಿ ಎನ್ನುವ ಹಾಗೆ ನಾವು ಯಾವ ರೂಪದಲ್ಲಿ ಎಲ್ಲಿ ಸಾಗುತ್ತೇವೆ ಅದೇ ನಮ್ಮ ದಾರಿಯಾಗಿರುತ್ತದೆ. ಇಲ್ಲಿ ಹತ್ತಿ ಸಾಗಬೇಕಾಗಿದೆ ನಾನು. ಜೈ ಶ್ರೀರಾಮ್, ಜೈ ಗೋವಿಂದ ಹನುಮಾನ್, ಹರೇ ಶ್ರೀನಿವಾಸ, ಜೈ ಶ್ರೀರಾಮ್, ಜೈ ಗೋವಿಂದ ಕಲ್ವೀರ ಹನುಮಾನ್, ಜೈ ಗೋವಿಂದ ಕಲ್ವೀರ ಹನುಮಾನ್. ರಾಮಗುರುಭ್ಯೋ ನಮಃ, ಸದ್ಗುರುಭ್ಯೋ ನಮಃ, ಶ್ರೀಮತೆ ರಾಮಾನುಜಾಯ ತೇ ನಮಃ. ಓಂ ಶ್ರೀರಾಮ ನಾಮ ರಾಮೇತೆ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮ ನಾಮ ವರಾನಮೇ ರಾಮ. ವೀಕ್ಷಕ ಪ್ರಭುಗಳೇ, ಇಂದು ನಾವು ನೀವೆಲ್ಲರೂ ಕೂಡ ದರ್ಶನ ಮಾಡುತ್ತಾ ಇರತಕ್ಕಂತಹ ಸಾನ್ನಿಧ್ಯವೇ ಶ್ರೀ ಕಂಬದ ನರಸಿಂಹಸ್ವಾಮಿಯ ಸಾನ್ನಿಧ್ಯ. ಬೇಡಿದ ವರಗಳನ್ನು ಅತಿ ಶೀಘ್ರವಾಗಿ ಕರುಣಿಸುವ ಶಕ್ತಿಶಾಲಿಯುಳ್ಳ ಶ್ರೀ ಕಂಬದ ನರಸಿಂಹಸ್ವಾಮಿಯವರು. ಎಲ್ಲರೂ ಕೂಡ ಪ್ರಾರ್ಥನೆ ಮಾಡಿ. ಉಗ್ರಂ ವೀರಂ ಮಹಾವಿಷ್ಣುಂ ಜಲಂತಂ ಸರ್ವತೋಮುಖಂ ನರಸಿಂಹ ಭೀಷಣ ಭದ್ರಂ ಮೃತ್ಯುಂ ಮೃತ್ಯುಂ ಪ್ರಣಮ್ಯಹಂ. ಹಾಗೆ ಶ್ರೀ ನರಸಿಂಹ ದೇವರಿಗೆ ಒಂದು ಫಲಪಂಚಾಮೃತ ಸೇವೆಯನ್ನು ಮಾಡೋಣ. ಎಲ್ಲರೂ ಕೂಡ ಪ್ರಾರ್ಥನೆ ಮಾಡಿ. ಉಗ್ರಂ ವೀರಂ ಮಹಾವಿಷ್ಣುಂ ಜಲಂತಂ ಸರ್ವತೋಮುಖಂ ನರಸಿಂಹ ಭೀಷಣ ಭದ್ರಂ ಮೃತ್ಯುಂ ಮೃತ್ಯುಂ ಪ್ರಣಮ್ಯಹಂ. ಓಂ ಗಂಗೆ ಚ ಯಮುನೆ ಚ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು. ಜೈ ರಾಮ ಜಾನಕಿ ರಾಮ ಪಟ್ಟಾಭಿರಾಮ ಶ್ರೀರಾಮಚಂದ್ರ ಪರಬ್ರಹ್ಮಣೇ ನಮಃ. ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಗೋವಿನ ಕಲ್ಲು ಹನುಮಾನ್ ಪ್ರಚೋದಯಾತ್. ಮಾರುತಾತ್ಮಜ ಪ್ರಸನ್ನಾಂಜನೇಯ ಸ್ವಾಮಿನೇ ನಮಃ. ಶ್ರೀ ಗೋವಿನ ಕಲ್ಲು ಆಂಜನೇಯ ಸ್ವಾಮಿ ಅನುಗ್ರಹ ಪ್ರಸಾದ ಸಿದ್ಧಿರಸ್ತು. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯುರ್ಮೃತ್ಯುರ್ಪ್ರಣಮ್ಯಹಂ. ನಾರಾಯಣಾಯ ವಿದ್ಮಹೇ.
ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಶ್ರೀ ಲಕ್ಷ್ಮೀ ನರಸಿಂಹದೇವತಾಭ್ಯೋ ನಮಃ. ತತ್ಪುರುಷ ವ್ಯಾಘ್ರನಕಾಯಾಯ ವಿದ್ಮಹೇ ತಿಷ್ಠದಷ್ಟಾಯ ಧೀಮಹಿ ತನ್ನೋ ನರಸಿಂಹ ಪ್ರಚೋದಯಾತ್. ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ವೃತ್ತಿರ್ವೃತ್ತಿರ್ಪ್ರಣಮ್ಯಹಂ. ನಾರಾಯಣಾಯ ವಿದ್ಮಹೇ ವಾಸ ಪಂಚಾಮೃತಾಭಿಷೇಕ ಸ್ನಾನಂಚ ಕರಿಷ್ಯೆ. ಓಂ ನಾರಾಯಣಾಯ ವಿದ್ಮಹೇ ಮುಖಂ ನರಸಿಂಹಂ ಭೀಷಣಂ ಭದ್ರಂ ವೃತ್ತಿರ್ವೃತ್ತಿರ್ಪ್ರಣಮ್ಯಹಂ. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ದೇವಿ ತನ್ನೋ ವಿಷ್ಣು ಪ್ರಚೋದಯಾತ್. ವ್ಯಾಘ್ರನಕಾಯ ವಿದ್ಮಹೇ ತಿಷ್ಠದಷ್ಟಾಯ ದೇವಿ ತನ್ನೋ ನಾರಸಿಂಹ ಪ್ರಚೋದಯಾತ್. ಓಂ ತತ್ಪುರುಷಾಯ ವಿದ್ಮಹೇ ರಾಮದೂತಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ಕಲ್ಯಾಣಗಂತಾಯ ನಿಧೇನಿಧೇಂಜನ ಶ್ರೀಮದ್ವೆಂಕಟನಿವಾಸಾಯ ಶ್ರೀನಿವಾಸಾಯ ಮಂಗಳಂ ಮಂಗಳಂ ಕೌಶಲೇಂದ್ರಾಯ ಮಂಗಳಂ ಗುಣಾತ್ಮನೇ ಚಕ್ರವರ್ತಿ ತನುಜಾಯ ಸಾರ್ವಭೌಮಾಯ ಮಂಗಳಂ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ವೃತ್ತಿರ್ವೃತ್ತಿರ್ಪ್ರಣಮ್ಯಹಂ. ನ ಚೋದಯಾತ್. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ವೃತ್ತಿರ್ವೃತ್ತಿರ್ಪ್ರಣಂ ಪ್ರಣಮ್ಯಹಂ. ನಾರಾಯಣ ವಾಸುದೇವಾಯ ದೇವಿ ತನ್ನೋ ವಿಷ್ಣು. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣ ಭದ್ರ ವೃತ್ತಿರ್ವೃತ್ತಿರ್ ಪ್ರಣಮ್ಯಹಂ. ನಾರಾಯಣ ವಿದ್ಮಹೇ ವಾಸುದೇವಾಯ ದೇವಿಃ ತನ್ನೋ ವಿಷ್ಣು ಪ್ರಚೋದಯಾತ್. ಮಹಂ ದೇವಿ ಚ ವಿದ್ಮಹೇ ವಿಷ್ಣುಪತ್ನಿ ಚ ದೇವಿಃ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಶ್ರೀ ಗೋವಿಂದ ಕಲ್ಲಾಂಜನೇಯ ಸ್ವಾಮಿ ಪರಬ್ರಹ್ಮಣೇ ನಮಃ. ತತ್ಪುರುಷಾಯ ವಿದ್ಮಹೇ ರಾಮದೂತಾಯ ಧೀಮಹಿ ತನ್ನೋ ಗೋವಿಂದ ಕಲ್ಲನ್ಮಾನ್ ಪ್ರಚೋದಯಾತ್. ಮಾರುತಾತ್ಮಜ ಪ್ರಸನ್ನಾಂಜನೇಯ ಸ್ವಾಮಿ ನಮಃ. ಶ್ರೀ ಗೋವಿಂದ ಕಲ್ಲಾಂಜನೇಯ ಸ್ವಾಮಿ ಸಂಪೂರ್ಣ ಅನುಗ್ರಹ ಪ್ರಸಾದ ಸಿದ್ಧಿರಸ್ತು. ತತ್ಪುರುಷಾಯ ವಿದ್ಮಹೇ ರಾಮದೂತಾಯ ಧೀಮಹಿ ತನ್ನೋ ಗೋವಿಂದ ಕಲ್ಲನ್ಮಾನ್ ಪ್ರಚೋದಯಾತ್. ಓಂ ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಗೋವಿಂದ ಕಲ್ಲನ್ಮಾನ್ ಪ್ರಚೋದಯಾತ್. ಹೇ ಪರಮಾತ್ಮ, ಈ ವಿಡಿಯೋ ನೋಡತಕ್ಕಂಥ ವೀಕ್ಷಕ ಪ್ರಭುಗಳೆಲ್ಲರ ಸಂಕಷ್ಟಗಳು ಕೂಡ ಬಗೆಹರಿಸಬೇಕು. ನನ್ನ ಬರೀ ಬಾಂಧವರೇ, ಅನಾಥ ರಕ್ಷಕರೇ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಹೇ ಭಗವಂತ, ಎಲ್ಲರೂ ಕೂಡ ಪ್ರಾರ್ಥನೆ ಮಾಡಿ ವೀಕ್ಷಕ ಪ್ರಭುಗಳೇ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹ ಭೀಷಣ ಭದ್ರಂ ವೃತ್ತಿರ್ವೃತ್ತಿಂ ಪ್ರಣಮ್ಯಹಂ. ಹೇ ಭಗವಂತ, ಈ ವಿಡಿಯೋ ನೋಡತಕ್ಕಂತಹ ವೀಕ್ಷಕ ಪ್ರಭುಗಳೆಲ್ಲರ ಸಂಕಷ್ಟಗಳು ಕೂಡ ಬಗೆಹರಿಸು. ನಾನಿದ್ದೀನಿ, ಎಲ್ಲ ಒಳ್ಳೇದು ಮಾಡ್ಕೊಳ್ತೀವಿ ಅನ್ನೋದಿದ್ರೆ ಈ ಪ್ರಸಾದವನ್ನು ಕರುಣಿಸು. ಹೇ ಭಗವಂತ. ವೀಕ್ಷಕ ಬಂಧುಗಳೇ, ವಿಶೇಷವಾಗಿ ನರಸಿಂಹಸ್ವಾಮಿಯ ಸಾನ್ನಿಧ್ಯದ ವಿಶೇಷವಾದಂತಹ ಭೂಪ್ರಸಾದದ ದೃಶ್ಯಾವಳಿಗಳು ನಿಮಗಾಗಿ. ಎಲ್ಲರೂ ಕೂಡ ಪ್ರಾರ್ಥನೆ ಮಾಡಿ. ಉಗ್ರಂ ವೀರಂ ಮಹಾವಿಷ್ಣು ಜ್ವಲಂತಂ ಸರ್ವತೋಮುಖಂ ನರಸಿಂಹ ಭೀಷಣ ಭದ್ರಂ ಮೃತ್ಯುರ್ವೃತ್ತಂ ಪ್ರಣಮ್ಯಹಂ. ನರಸಿಂಹ ನರಸಿಂಹ. ಈ ವಿಡಿಯೋ ನೋಡತಕ್ಕಂತಹ ವೀಕ್ಷಕರ ಪ್ರಭುಗಳೆಲ್ಲರ ಸಂಕಷ್ಟಗಳು ಕೂಡ ಬಗೆಹರಿಯಬೇಕು. ನಾನೆಲ್ಲವೂ ಒಳ್ಳೇದು ಮಾಡ್ಕೊಳ್ತೀನಿ ಅನ್ನೋದಿದ್ರೆ ತಾವು ಹೂ ಪ್ರಸಾದವನ್ನು ಬಲಗಡೆಯೇ ಕರುಣಿಸಬೇಕು. ಮಹಾ ವಿಡಿಯೋ ನೋಡತಕ್ಕಂತಹ ವೀಕ್ಷಕ ಪ್ರಭುಗಳೆಲ್ಲರ ಸಂಕಷ್ಟಗಳು ಕೂಡ ನಾನು ಬಗೆಹರಿಸ್ತೇನೆ ಅನ್ನೋದರ ಬಲಗಡೆಯಿಂದಲೇ ಪ್ರಸಾದ ಕೊಡಬೇಕು.
Hi Jamkhandi ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಲಿಂಕ್ನ ಎಲ್ಲ ಕಡೆ ತಪ್ಪದೇ ಶೇರ್ ಮಾಡಿ. ನಮಗೆ ನಿಮ್ಮ ಸಂಪೂರ್ಣ ಸಪೋರ್ಟ್ ಕೊಡಿ ಪ್ಲೀಸ್.